ನಮ್ಮ ವಡ ಬಾಸ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಆಂಟಿ ನೆನ್ನೆ ಆಗೋಯ್ತು ಆಂಟಿ, ಇವತ್ತು ಮಿಸ್ ಮಾಡ್ತಾವ ನೋಡಿ.
ನೆನ್ನೆ ನಾನು ಇರಲಿಲ್ಲ, ಫೋನಲ್ಲಿ ಹೇಳಿದ್ದೀನಿ.
ಇಲ್ಲಂದ್ರೆ ಫೋನ್ ಹಂಗೆ
ಫೋನಲ್ಲಿ ಹೇಳೋವನ್ನೇ ಅಲ್ಲ, ಫೋನಲ್ಲಿ ಹೇಳ್ದೆ ಅನ್ಸ್ತದ ಆಂಟಿ.
ನಮ್ಮ ಬಾಸ್ ನೋಡಿ ಡ್ರಾಪ್ ಡ್ರಾಪ್ ಮಾಡಕ್ಕೆ ಗಾಡೀಲಿ ಬಂದಿದ್ದಾನೆ.
ಮತ್ತೆ ಅಲ್ಲಿಂದ ಓಡ್ ಬರೋದು ಗಾಡಿ ಎಲ್ಲ ಬಿಟ್ಟು
ಹೌದು,
ನೀನು ಹೋಗ್ಬೇಕಿತ್ತು ಅವನೊಟ್ಟಿಗೆ ಅಲ್ಲೇ.
ಬಾಸ್ ಏನು ಸಮಾಚಾರ, ಹೆಂಗಿತ್ತು birthday ವೈಬ್ಸ್?
ನೀನು ಇದ್ದಿದ್ರೆ ಚೆನ್ನಾಗಿತ್ತು, ನೀನು ಇಲ್ಲದೆ ಬೇಜಾರು.
ನಾನು ಇವಾಗ ಇದ್ದೀನಲ್ಲ,
ನೆನ್ನೆ ಇರ್ಬೇಕಾಯ್ತು ನೀನು.
ಅದು ನಿನ್ನೆ ನೆನ್ನೆಗೆ ನಿನ್ನೆ ಖಾಲಿ ಮಾಡ್ಕೊ ಬಂದಿದ್ದೆ, ಲೇಟ್ ಆಗೋಯ್ತು ನಾನು. ಮಳೆ ಬೇರೆ ಬರ್ತೈತೆ, ಬಿಸಿಲು ಹೊಡಿತೈತೆ.
ಮುಗ್ ಬರ್ತಡೆ ಮುಗ್ದೋದ್ ಕತೆ, ಏನು ಮಾಡಕ
ಹಾಂ ಹಾಂ
ಮುಗಿದೋದ ಅಧ್ಯಾಯ.
ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀಯ ನಿಮ್ಮ ದೋಸ್ತರುಗಳಿಗೆ?
ದೋಸ್ತಗೆಲ್ಲ ಹುಷಾರಾಗಿ ಹುಷಾರಾಗಿ ಬಾ.
ಅಲ್ಲಯ್ಯೋ, ನಿನ್ನ birthday ವಿಶ್ ಮಾಡಿದವ್ರಿಗೆ ಶುಭಾಶಯ ಹೇಳೆಯಾ, ಧನ್ಯವಾದಗಳು ಹೇಳೆಯಾ?
ಯಾರ್ಯಾರು ನಮ್ಮ ಬರ್ತಡೆ ವಿಶ್ ಮಾಡಿದಾರೋ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು.
ತುಂಬು ಹೃದಯ ತುಂಬು ಹೃದಯದ ಧನ್ಯವಾದಗಳು ಹೇಳು.
ನನ್ನ ಮಗನೇ
ತುಂಬು ಹೃದಯದ
ಹಾರ್ದಿಕ ಶುಭಾಶಯಗಳು, ಹಾರ್ದಿಕ ಶುಭ
ಏನೇನ ತುಂಬು ಹೃದಯದ ಧನ್ಯವಾದಗಳು. ಆರ್ಥಿಕ ಶುಭಾಶಯ ಹೇಳ್ತಾ ಇದೆಯಲ್ಲೋ.
ತುಂಬ ಹೃದಯದ ಹಾರ್ದಿಕ ಶುಭಾಶಯ. ಆರ್ಥಿಕ ಅಲ್ಲ, ಆರ್ಥಿಕ.
ಲೇ, ಧನ್ಯವಾದಗಳು ಹೇಳು ಅಂದ್ರೆ ಶುಭಾಶಯ ಹೇಳ್ತಾ ಇದೆಯಲ್ಲೋ.
ತುಂಬ ಹೃದಯದ ಧನ್ಯವಾದಗಳು.
ಹಾ ಓಕೆ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ.
ಸರಿನಾ?
Welcome back to my YouTube channel Vayuputra truck vlogs. So ಇವತ್ತಿನ ಪಯಣ ಬಂದು ಬೀದರ್ ಕಡೆಗೆ. ಲೋಡಿಂಗ್ ಬಂದು ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಹೋಗ್ಬೇಕು. ನೋ ಎಂಟ್ರಿ ಬಿಟ್ಟುಬಿಟ್ರೆ ಹೋಗೋಕ್ಕಾಗಲ್ಲ ಅಲ್ಲಿಗೆ. ಬನ್ನಿ ಹೋಗೋಣ. ನಮ್ಮ ಬಾಸ್ ಅವರು ಬಾಯ್ ಬಾಯ್ ಬಾಸ್.
ಬಾಯ್ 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 ಅಮ್ಮ.
ಬಾಸ್ ಮಾತಾಡಿ, ಯಾಕೆ ಕಾಣಿಸ್ತಾ ಇಲ್ಲ ನೀವು?
ಬಾಸ್, ಮತ್ತೆ ಸಿಗೋಣ. ಯಾವಾಗ ಬರ್ತೀಯಾ?
ಮತ್ತೆ ಇನ್ನೊಂದು ವಾರಗಳ ನಂತರ
ಒಂದ್ ವಾರ ಆಮೇಲೆ ಬರೋ ವೀಕು. ಹಾ, ಇವತ್ತು ಯಾವ ಶುಕ್ರವಾರ, ನಾಳೆ
ಬ್ಯಾಗ್ ಫುಲ್ಲು ಲಗೇಜ್ ತಗೊಂಡಿದ್ದೀನಿ. ಅಲ್ಲಿಂದ ಎಲ್ಲಿಗೆ ಲೋಡ್ ಆಗುತ್ತೋ ಗೊತ್ತಿಲ್ಲ, ಎಮರ್ಜೆನ್ಸಿ ತಗೊಂಡಿದ್ದೀನಿ.
ಬಾಸ್. ನಾಳೆ ನಮ್ಮ ಸ್ವಿಮ್ಮಿಂಗ್ ಪೂಲ್ ಹೋಗೋಣ ಅಂತಿದ್ದೆ, ನಾನೆಲ್ಲ ಬಿಟ್ಟು ಕಾಯ್ತಿ ಕಾಯ್ತಾ ಇದ್ದೆ. Swimming pool
Better like next time.
ಎರಡನೇ ಸಲ ಯಾಮಾರ್ತೀನಿ ಅಂದಿದ್ದು. ಮೂರನೇ ಸಲ ಫಿನಿಶಿಂಗ್ ಕೊಡ್ರಿ.
ಇನ್ನೇನು ಲೋಡಿಂಗ್ ಪಾಯಿಂಟ್ಗೆ ಇನ್ನೊಂದು ಐದು ಕಿಲೋಮೀಟ್ರ್ ಇದೆ. ಬಟ್ ಮಳೆ ರಾಯ ಹೆವಿ ರೋಡ್ನ ಕೊಡ್ತಾವನೆ. ನಂಗಲ್ಲ, ನಾವು ಆರಾಮಾಗಿದ್ದೀವಿ ಸೇಫಾಗಿ. ಟೂ ವೀಲರ್ ಅವರು, ಆಟೋದವರು ನೋಡಿ.
ಅಷ್ಟು ಲೋಡಿಂಗ್ ಪಾಯಿಂಟ್ ಹತ್ರ ರೀಚ್ ಆಗಿದ್ದೀವಿ. ಸೊ ಇಲ್ಲಿಂದ ಒಳಗಡೆ ಹೋಗ್ಬೇಕಂತೆ, ಡೆಡ್ ಎಂಡ್ ರೋಡು. ಇಲ್ಲೇ ರೈಟ್ ಸೈಡಲ್ಲಿ ಅನ್ಸುತ್ತೆ ಲೋಡಿಂಗು. ಆಸ್ಟ್ರೋಪಿಯಾ U P V C tech private limited ಇದೇ ಲೋಡಿಂಗ್ ಪಾಯಿಂಟು. ಕಾರ್ ಎತ್ತಬೇಕಂತೆ, ಕಾರ್ ಎತ್ತಾದ್ಮೇಲೆ ರಿವರ್ಸ್ ಬಿಡಬೇಕು ಒಳಗಡೆಗೆ. ಬನ್ನಿ, ಸ್ವಲ್ಪ ಹೊತ್ತಾದ್ಮೇಲೆ ಎತ್ತುತ್ತಾರಂತೆ. ಓನರ್ ಹೇಳಿದ್ರು ಕಾರ್ ಇದೆ ಎತ್ತುತ್ತೀನಿ ಅಂತ ಫೋನ್ ಮಾಡಿದಾಗ. ಓ ಯಾವಾಗ ಎತ್ತುತ್ತಾರೆ ನೋಡೋಣ, ಎತ್ತಾದ್ಮೇಲೆ ಇಲ್ಲಿ ಒಳಗಡೆಗೆ ಬಿಡೋಣ. ಲೋಡಿಂಗ್ ಪಾಯಿಂಟ್ಗೆ ಗಾಡಿನ ಬಿಟ್ಟಿದ್ದೀನಿ, ಯಾವಾಗ ಲೋಡ್ ಸ್ಟಾರ್ಟ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲೇ ರಿವರ್ಸ್ ಹಾಕಿಬಿಟ್ಟೆ, ಸ್ವಲ್ಪ ಕಷ್ಟ ಆಯಿತು. ಆ ಕಂಬ ಬೇರೆ ಹತ್ರ ಇತ್ತು, ಮತ್ತು ಟ್ವೆಂಟಿ ಟು ಫೀಟ್ ಆಗಿರೋದ್ರಿಂದ ಟರ್ನಿಂಗ್ ಸ್ವಲ್ಪ ಕಷ್ಟ ಆಯಿತು. ಬಿಟ್ಟಿದ್ದೀನಿ ಫೈನಲಿ. ಲೋಡ್ ಆಗಲಿ, ಯಾವಾಗ ಆಗುತ್ತೆ ಏನು ಅಂತ. ಟಾರ್ಪಲ್ನೆಲ್ಲ ಎತ್ತಿ ಮೇಲಕ್ಕೆ ಹಾಕೊಬೇಕು. ಇದು ಅವ್ರ ಕಡೆಯಿಂದ ಕೊಟ್ಟಿರೋ ಬಳುವಳಿಗಳು ಟಾರ್ಪಲು. ಇದು ನಮ್ಮ ಈಚರ್ ಗಾಡೀಲಿ ಇದ್ದಿದ್ದ ಟಾರ್ಪಲ್ ರೆಗ್ಜಿನು ಕಂಟೈನರಲ್ಲಿ ಕೊಟ್ಟಿದ್ದಿದ್ದು ಪ್ರಮೋದಣ್ಣವರು. ಸೊ ಹಗ್ಗ ಕೂಡ ಅವ್ರು ಕೊಟ್ಟಿರೋದು. ನಾವು ತಂದಿರೋ ಗುಜರಾತಿಂದ ತಂದಿರೋ ಹಗ್ಗ ಕ್ಯಾಬಿನ್ ಒಳಗಡೆ ಇದೆ, ಅವಶ್ಯಕತೆ ಬಂದಾಗ ಯೂಸ್ ಮಾಡೋಣ ಅಂತ ಇಕ್ಕಿದ್ದೀವಿ. ಸ್ಟಾರ್ಟ್ ಆಗಿದೆ. ಇದೇ ಫ್ರೇಮ್ ಮೆಟೀರಿಯಲ್ಲು, ಲೈಟ್ ವೆಯ್ಟ್ ಆರು ಟನ್ ಹೇಳಿದ್ದಾರೆ, ಆರು ಟನ್ ಬರ್ಬೋದು ಅಂತ. ಇನ್ನೂ ಕಮ್ಮಿನಾರು ಬರ್ಬೋದು, ಜಾಸ್ತಿ ಅಂತೂ ಬರಲ್ಲ. ಲೈಟ್ ವೆಯ್ಟೇನೆ, ಚೆನ್ನಾಗಿದೆ. ಬೀದರ್ ನೋಡೋಣ. ಬೀದರ್ಗೆ ನಾನು ಬೇರೆ ಟಾರ್ಗೆಟ್ ಇಟ್ಕೊಂಡು ಹೋಗ್ತಾ ಇದ್ದೀನಿ, ಅದೇನು ಅಂತ ಹೋಗಾದ್ಮೇಲೆ ಹೇಳ್ತೀನಿ. ಯಾಕಂದರೆ ಸಕ್ಸಸ್ ಆದರೆ ಓಕೆ, ಸಕ್ಸಸ್ ಆಗಿಲ್ಲ ಅಂದರೆ ಹೇಳ್ಕೊಂಡು ಸುಮ್ಮನೆ ಬಿಲ್ಡಪ್ಪು ಆಗೋಯ್ತದೆ. ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ. ಫುಲ್ಲು ಲೋಡ್ ಆದ್ಮೇಲೆ ಮಾತಾಡೋಣ. ಲೋಡು ನೋಡ್ರಪ್ಪ ಇಲ್ಲಿವರೆಗೂ ಬಂದಿದೆ. ಇಷ್ಟೊತ್ತು ಮಲ್ಕೊಂಡಿದೆ ಗಾಡಿ ಒಳಗಡೆಗೆ. ಇವಾಗ ಬಂದು ನೋಡ್ತಾ ಇದ್ದೀನಿ, ಮುಂದೆ ಮಾತ್ರ ಫಿಲ್ ಮಾಡವ್ರೆ, ಹಿಂದ್ಗಡೆ ಒಂದು ಸ್ವಲ್ಪ ಫಿಲ್ ಮಾಡಿದ್ದಾರೆ, ಅದು ಎಲ್ಲ ತುಂಬಬೇಕು. ಸೊ ಫ್ರೇಮೇ ಇಲ್ಲಿವರೆಗೂ ಲೋಡ್ ಆಗುತ್ತೆ. ನೋಡೋಣ, ಇನ್ನು ಬೇಜಾನ್ ಟೈಮ್ ಹಿಡಿಯುತ್ತೆ ಅನ್ಸುತ್ತಪ್ಪ. ಇವೆಲ್ಲ ನಮ್ಮ ಟಾರ್ಪಲ್ಗಳು ಗಾಡೀಲಿ ಕೊಟ್ಟಿರೋ ಬಳುವಳಿಗಳು ಗಿಫ್ಟು. ಒಂದು ಎರಡು ಮೂರು ಇದು ನಾವು ತಗೊಬಂದಿರೋದು. ಇದು ಇದು ಅಲ್ಲೇ ಇತ್ತು ಅನ್ಸುತ್ತೆ. ಅದು ಬಿಟ್ರೆ ರೆಗ್ಸಿನು ಮುಂದೆ ಐತೆ. ಹ್ಞೂ ನೋಡಿ ಇದೆ ಕಂಪ್ನಿ. ಆಲ್ಮೋಸ್ಟ್ ಕಂಪ್ಲೀಟ್ ಆಯ್ತಾ ಬರ್ತಾ ಇದೆ ಲೋಡು.
ಸೊ ಇನ್ನೂ ಲೋಡ್ ಆಗಕ್ಕೆ ಸುಮಾರು ಒಂದು ಒಂದೂವರೆ ಅವರ್ ಆಗುತ್ತೆ. ಸಿಕ್ಕಾಪಟ್ಟೆ ಟೈಮ್ ಹಿಡೀತಾ ಇದೆ, ಯಾಕೆಂದರೆ ಚಿಕ್ಕ ಚಿಕ್ಕದ ಮೆಟೀರಿಯಲ್ಲೇ ಹಾಕಬೇಕು, ತುಂಬ ಮೆಟೀರಿಯಲ್ ಹಾಕೋದಿದೆ. ಸೊ ನೋಡಿ ಇಷ್ಟು ಹಾಕಿದ್ದಾರಾ, ಇನ್ನೂ ಇನ್ನೂ ಚಿಕ್ಕ ಚಿಕ್ಕ ಐಟಮ್ ತುಂಬ ಇದೆ, ಇಲ್ಲೆಲ್ಲ ಫಿಲ್ ಮಾಡ್ತಾರೆ. ಹಾಗೆ ನಮ್ಮ ಜೊತೆ ಇವ್ರ ಇವ್ರ ಕಡೆಯವರು ನಾಲ್ಕು ಜನ ಬರ್ತಾರಂತೆ, ಇವ್ರನ್ನೂ ಕರ್ಕೊಂಡು ಹೋಗುವಂತಹ ಜವಾಬ್ದಾರಿ ತಲೆ ಮೇಲೆ ಹಾಕಿದ್ದಾರೆ. ಸೊ ಹಾಗಾಗಿ ಮುಂದೆ ಕ್ಯಾಬಿನಲ್ಲಿ ಇಬ್ಬರು ಆರಾಮಾಗಿ ಕುತ್ಕೊಬೋದು, ಹಿಂದೆ ಇಬ್ಬರು ಕುತ್ಕೊಬೋದು. ಸೊ ನಾಲ್ಕು ಜನ ಆರಾಮಾಗಿ ಪಯಣ ಬೆಳೆಸ್ಬೋದು. ಬಟ್ ಇಲ್ಲಿ ಮಲ್ಕೊಳ್ಳೋಣ, ರೆಸ್ಟ್ ಮಾಡೋಣ, ಇವ್ರು ಲೋಡ್ ಮಾಡೋ ಅಷ್ಟೊತ್ತಿಗೆ ಅಂದರೆ ಸಿಕ್ಕಾಪಟ್ಟೆ ಸೊಳ್ಳೆಗಳಿದಾವೆ ಗುರು, ಮಲ್ಕೊಳ್ಳೋಕ್ಕಂತೂ ಆಯ್ತಾ ಇಲ್ಲ. ಫ್ಯಾನ್ ಹಾಕಿದ್ರು ಕೂಡ ಮ ಸೊಳ್ಳೆಗಳು ಜಾಸ್ತಿ ಇದ್ದಾವೆ. ಸೊ ಅಲ್ಲಿವ್ರಿಗೆ ಏನು ಮಾಡೋದು ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಊಟ ಕೂಡ ಮಾಡಿಲ್ಲ ನಾನು. ಸೊ ಹೋಯ್ತಾ ಮಾಡ್ಕೊಂಡು ಹೋಗೋಣ, ಬೇಗ ಲೋಡ್ ಆಗುತ್ತೆ ಅಂದ್ಕೊಂಡೆ. ಸೊ ಟೈಮ್ ಒಂದು ಹತ್ತು ಗಂಟೆ ಆಗಿದೆ, ಇನ್ನೂ ಲೋಡ್ ಆಗ್ತಾನೇ ಇದೆ. ನನ್ನ ಪ್ರಕಾರ ಇನ್ನೊಂದು ಅವರ್ ಆಗ್ಬೋದು. ಇನ್ನೊಂದು ಡೇ ಡೌಟ್ ಏನಪ್ಪ ಅಂದರೆ, ಬಿಲ್ಲು ಕ್ಲೋಸ್ ಆಗಿದೆ, ಆಫೀಸು ಆಲ್ರೆಡಿ ಆಫೀಸ್ ಕ್ಲೋಸ್ ಆಗಿದೆ. ಸೊ ಬಿಲ್ ಇವಾಗ ಸಿಗುತ್ತಾ ಬೆಳಿಗ್ಗೆ ಸಿಗುತ್ತಾ ಗೊತ್ತಿಲ್ಲ. ಇವಾಗ ಸಿಕ್ಕಿದ್ರೆ ಒಳ್ಳೆಯದು. ಆಲ್ಮೋಸ್ಟು ಚಿತ್ರದುರ್ಗ, ಹಿರಿಯೂರು ಅಲ್ಲಿವರೆಗೂ ಗಾಡಿ ಹೊಡೆದ್ಬಿಟ್ಟು ಅಲ್ಲಿ ಮಲ್ಕೊಂಡು ಬೇಕಾದ್ರೆ ಬೆಳಿಗ್ಗೆ ಎದ್ದೋಗ್ಬೋದು. ಅಕಸ್ಮಾತ್ ಬಿಲ್ ಏನೋ ಬರಲಿಲ್ಲ ಅಂದರೆ ಈ ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು ಇಲ್ಲೇ ಮಲ್ಕೊಬೇಕಾಗುತ್ತೆ. ಊಟ ಏನು ಟೆನ್ಷನ್ ಇಲ್ಲ ಗುರು, ಫುಡ್ ಬುಕ್ ಮಾಡ್ಬೋದು, ಇಲ್ಲ ಯಾರ್ದಾರ ಟೂ ವೀಲರ್ ಇಸ್ಕೊಂಡು ಹೋಗಿ ಊಟ ಮಾಡ್ಕೊ ಬರ್ಬೋದು. ಸೊ ಬೇಗ ಬಂದರೆ ಒಳ್ಳೇದು ನನಗೂ. ಸ್ವಲ್ಪ ದೂರ ಹೋಗಿ ಮಲ್ಕೊಂಡು ಆಮೇಲೆ ಬೇಕಾದ್ರೆ ನಾಳೆ ಡ್ರೈವ್ ಮಾಡಿದ್ರಾಗುತ್ತೆ. ಸೊ ನೋಡೋಣ ಬನ್ನಿ ಯಾವಾಗಾಗುತ್ತೆ. ಬಿಲ್ ಒಂದೇ ಟೆನ್ಷನ್ ಇರೋದಷ್ಟೇ, ನೋಡೋಣ. ಇನ್ನೂ ಕೂಡ ಬಿಲ್ ಬಂದಿಲ್ಲ. ಸೊ ಅದಕ್ಕೆ ಇಲ್ಲಿ ರೂಮ್ಗೆ ಬಂದ್ಬಿಟ್ಟು ಲೇಬರ್ಗೆ ಏನು ರೂಮ್ ಕೊಟ್ಟಿದ್ದಾರೆ, ರೂಮ್ ಬಂದು ಟೂ ವೀಲರ್ ತೊಗೊಂಡು ಊಟಕ್ಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಟೈಮ್ ಬಂದು ಹತ್ತು ಐವತ್ತಾಗಿದೆ. ಊಟ ಇಲ್ಲಿ ಹೋಟೆಲ್ ಎಲ್ಲಿ ಸಿಗುತ್ತೆ ನನಗೆ ಗೊತ್ತಿಲ್ಲ, ಅದಕ್ಕೆ ಇವ್ರನ್ನ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸಿಕ್ಕಿದ್ರೆ ನಮ್ಮ ಅದೃಷ್ಟ, ಸಿಗಲ್ಲ ಅಂತ ಬೇರೆ ಹೇಳ್ತವ್ರು ಇವರು ನಿಯರಲ್ಲಿ. ನೋಡೋಣ, ಸಿಕ್ಕಿದ್ರೆ ಅದೃಷ್ಟ, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ. ಬೈಟ್ನಾ ಬೈ.
अभी ज़्यादा लेट हो गया।
ಇವತ್ತಿನ ನಮ್ಮ ಊಟ ಕುಷ್ಕ ಪ್ಲಸ್ ಕಬಾಬು, ನಮ್ಮ ಫೇವ್ರೇಟು. ವರ್ಕರ್ಸು ತುಂಬ ಒಳ್ಳೆಯವ್ರು ಗುರು. ಹೆಂಗೋ ಊಟ ತೊಗೊಂಬರೋಕ್ಕೆ ಗಾಡಿ ಎಲ್ಲ ತೊಗೊಂಡು ಕರ್ಕೊಂಡೋಗಿ ಬಂದರು. ಕೆಲವೊಂದು ಕಡೆ ಎಲ್ಲ ಕೇಳಿದ್ರೆ ಇಲ್ಲ ನಮ್ಗೆ ಗೊತ್ತಿಲ್ಲ, ಓನರ್ ಕೇಳ್ಕೊಳ್ಳಿ, ನಮ್ಮ ಹತ್ರ ಗಾಡಿ ಇಲ್ಲ, ಅದು ಇದು ಕತೆ ಹೊಡೆಯುತ್ತಾರೆ. ಬಟ್ ಇಲ್ಲಿ ಹಾಗಾಗಿಲ್ಲ. ಊಟನೂ ಅಷ್ಟೇ ಸಖತ್ತಾಗಿದೆ, ಕಬಾಬು ಟೇಸ್ಟಿ ಟೇಸ್ಟಿಯಾಗಿದೆ, ರೈಸು ಚೆನ್ನಾಗಿದೆ, ಸ್ವಲ್ಪ ಬಿಸಿ ಇರಬೇಕಾಯ್ತು, ಸ್ವಲ್ಪ ತಣ್ಣಗಿದೆ, ಚೆನ್ನಾಗಿದೆ ಊಟ.
ಫೈನಲಿ ಬಿಲ್ ಬಂತು ಗುರು. ಸರಿ ಸುಮಾರು ಹನ್ನೊಂದು ನಲವತ್ತೈದು ಸಮಯಕ್ಕೆ ಬಿಲ್ ಬಂದಿದೆ. ಆ, ಇವಾಗ ಇಲ್ಲಿಂದ ಹೊರಡ್ಬೇಕು. ನನ್ನ ಜೊತೆ ಯಾರೋ ನಾಲ್ಕು ಜನ ಬರ್ತಾರೆ ಅಂತ ಹೇಳಿದ್ರು, ನಾಲ್ಕು ಜನನೂ ಬರ್ತಾ ಇಲ್ಲ. ಇವಾಗ ನೋಡಿದ್ರೆ ಒಬ್ಬನೇ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಏನು ಮಾಡೋಕ್ಕಲ್ಲ, ಹೊರಡೋಣ. ನನಗೇನೆ ನನಗೇನು ಬೇಜಾರು ಗೀಜಾರೇನಿಲ್ಲ ಗುರು. ಅವ್ರು ಬಂದರೆ ಸುಮ್ಮನೆ ಡಿಸ್ಟರ್ಬ್ ಆಗೋದು, ಅಲ್ಲಿ ನಿಲ್ಸು ಇಲ್ಲಿ ನಿಲ್ಸು, ಟೀ ಕಾಫಿ ಅದು ಇದು ಅಂತೇಳಿ ಡಿಸ್ಟರ್ಬ್ ಆಗೋದು. ಯಾರು ಬರ್ತಾ ಇಲ್ಲ ಅಂತ ಆರಾಮಾಗಿ ಹೋಯ್ತೀನಿ. ಎಲ್ಲಿವರೆಗೂ ನಿದ್ದೆ ಬರುತ್ತೋ ಅಲ್ಲಿವರೆಗೂ ಗಾಡಿ ಹೊಡಿತೀನಿ, ನಿದ್ದೆ ಬಂತ ಸರಿ ಹಾಕ್ತೀನಿ, ಮಲ್ಕೊತೀನಿ, ಆರಾಮಾಗಿ ರೆಸ್ಟ್ ಮಾಡ್ತೀನಿ, ಹೋಯ್ತೀನಿ. ಇದೇ ಕೆಲಸ ನಂದು. ಸೊ ಬನ್ನಿ ಹೊರಡೋಣ. ಸೊ ನಮಗೆ ತಲೆನೋವು ಏನಾಯಿತು ಅಂದರೆ, ಅಡ್ವಾನ್ಸು ಬೆಳಗ್ಗೆ ಹಾಕ್ತಾರಂತೆ, ಇವಾಗ ಅಮೌಂಟು ಶಾರ್ಟೇಜ್ ಇದೆ, ಏನಾರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಗಾಡಿಗಳು ಲೋಡಾಗಿರೋ ಅಡ್ವಾನ್ಸೇ ಬಂದಿಲ್ಲ. ಥಿಂಕ್ ಬಿಗ್, ಹೊರಡೋಣ ಬನ್ನಿ, ನೋಡೋಣ. ಹೋಯ್ತಾಯ್ತು, ಏನಾರ ಒಂದು ಆಗಿ ಆಗುತ್ತೆ. ದೇವರಿದ್ದಾನೆ ಗುರು, God is here. Finally Bengaluru to Bombay ಹೈವೇಗೆ reach ಆಗಿದ್ದೀವಿ. ಶಾರ್ಟಾಗಿ ಹೇಳ್ಬೇಕು ಅಂದರೆ ತುಮಕೂರು ಹೈವೇ. ನಮ್ಮಲ್ಲೆಲ್ಲ ಇವಾಗ ತುಮಕೂರು ಹೈವೇ ಅಂತಾನೆ ಕರೆಯೋದು ಇದನ್ನ. So Tumakuru near by district ಆಗಿರೋದ್ರಿಂದ ತುಮಕೂರನ್ನೇ ಇವಾಗ ನಾವು ಕರೆಯೋದು ಈ ನೈ ರೋಡ್ಗೆನೆ. ಸೊ ಈ ರೋಡ್ಗೆ ತುಮಕೂರು ರೋಡು ಅಂತ ಕರಿತೀವಿ. ಗೊರಗುಂಟೆಪಾಳ್ಯ ಏನು ಟಚ್ ಆಯ್ತೀವಿ ಅಲ್ಲೆಲ್ಲ. ಸೊ ಇವಾಗ ನೆಲಮಂಗ್ಲ ಹೋಗಿ ಅಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು, ಫುಲ್ ಟ್ಯಾಂಕ್ ಅಲ್ಲ, ಒಂದು ಎಂಟು ಸಾವಿರ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಡೀಸೆಲ್ ಅಂತೂ ಪೂರ ಕಮ್ಮಿ ಇದೆ, ಹೋಗುತ್ತೆ ನೆಲಮಂಗ್ಲವರೆಗೂ ಆರಾಮಾಗಿ ಹೋಗ್ಬೋದು ಅಂದ್ಕೊಂಡಿದ್ದೀನಿ, ಹೋಗ್ಬಹುದು. ಅಲ್ಲಿಂದ ಡೀಸೆಲ್ ಹಾಕ್ಸ್ಕೊಂಡು ಮುಂದೆ ಹೋಗೋಣ. ನಾನ್ ಸ್ಟಾಪ್ ಇವಾಗ ಚಿತ್ರದುರ್ಗ ವರ್ಗೂ ಒಂದೇ ರೋಡು, ಎಲ್ಲೂ ಹತ್ಲ ಇತ್ಲಾಗ ತಿರುಗ ಅವಶ್ಯಕತೆನೇ ಇಲ್ಲ. ಚಿತ್ರದುರ್ಗ ಹತ್ರ ಹೊಸಪೇಟೆ ರೋಡಿಗೆ ತಗೊಂಡು ಬೈಪಾಸಲ್ಲಿ ಹೊಸಪೇಟೆ, ಹೊಸಪೇಟೆಯಿಂದ ಲಿಂಗಸೂರು, ಶಾಪೂರು, ಗುಲ್ಬರ್ಗ, ಹುಮ್ನಾಬಾದ್, ಅಲ್ಲಿಂದ ಬೀದರು, ಈ ತರ ಪ್ಲಾನ್ ಇರೋದು. ಬನ್ನಿ ಹೋಯ್ತಾ ಹೋಯ್ತಾ ಹೆಂಗ್ ಹೆಂಗಿರುತ್ತೆ ಏನು ಅಂತ ನೋಡ್ಕೊಂಡು ಎಕ್ಸ್ಪೀರಿಯನ್ಸ್. ಲಾಸ್ಟ್ ಟ್ರಿಪ್ಪು ನಾನು ಜೈನ್ ಬ್ರೋ ಹೋಗಿದ್ದು ಕೆ ಎಲ್ ಐಲ್ಯಾಂಡಲ್ಲೇ. ಈ ಟ್ರಿಪ್ಪು ಸಿಂಗಲ್ ಸಿಂಹ ಒಬ್ಬನೇ ಹೋಯ್ತಾ ಇದ್ದೀನಿ. ಖುಷಿ ಇದೆ, ಯಾಕಪ್ಪ ಅಂದ್ರೆ ಒಬ್ನೇ ಹೋಗೋದ್ರಲ್ಲಿ ಒಂಥರ ಫೀಲು, ಎಕ್ಸ್ಪೀರಿಯನ್ಸು, ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಎಲ್ಲ ಆಯ್ತಾ ಇರುತ್ತೆ. ಇಬ್ರು ಹತ್ರ ಒಂದ್ ಸ್ವಲ್ಪ ಧೈರ್ಯ ಇರುತ್ತೆ, ಒಬ್ಬ ಹೋದ ಒಂದು ಬಣ್ಣ ಧೈರ್ಯ ಇರುತ್ತೆ. ಅದಕ್ಕೋಸ್ಕರನೇ ಬನ್ನಿ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ ನೋಡೋಣ. ಇಲ್ಲಿ ಬಂದು ಎಂಟು ಸಾವಿರ ಡೀಸೆಲ್ ಹಾಕ್ಸ್ತಾ ಇದೀವಿ. ಹಾಕಿ ಹಾಕಿ. ನೆಲಮಂಗ್ಲ ಟೋಲ್, ನವಯುಗ ಟೋಲ್.
ಹಾಂ,
Just just K B D toll.
K B toll K B D toll. ನಮ್ಮ ಗಾಡಿಗೆ ಹಾಕಿದ್ದು ಎಂಟು ಸಾವಿರದ ಹತ್ತು ರೂಪಾಯಿ ಡೀಸೆಲ್ಲು, ಎಂಬತ್ತಾರು ಲೀಟ್ರು ಪಾಯಿಂಟ್ ಫೋರ್ ನೈನ್ ಬಂದಿದೆ. ಗಾಡಿ ಅಲ್ಲಿ ಹಾಕಿದ್ದೀನಿ, ಯಾಕಪ್ಪ ಅಂದರೆ ಡೀಸೆಲ್ ಹಾಕ್ಸಾದ್ಮೇಲೆ ಫೋನ್ಪೇ ವರ್ಕ್ ಆಗಲಿಲ್ಲ. ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಬಂದು ಟ್ರೈ ಮಾಡಿ ಅಂದರು. ಟೆನ್ಷನ್ ಆಗೋದೆ, ಒಂದು ಹತ್ತು ಸತಿ ಟ್ರೈ ಮಾಡಿದೆ, ಟೆಕ್ನಿಕಲ್ ಇಶ್ಯೂ ಟೆಕ್ನಿಕಲ್ ಇಶ್ಯೂ ಅಂತಲೇ ಬಂತು. ನನಗೆ ಬೇಜಾರೇ ಆಗೋಯ್ತು ಅಂದ್ಕೊಳ್ಳಿ. ಆಮೇಲೆ ಗಾಡಿ ಇಲ್ಲಿ ತೊಗೊಂಬಂದು ಸೈಡ್ಗೆ ಹಾಕಿದ್ಮೇಲೆ ಇಲ್ಲೇ ಗಾಡೀಲಿ ಕುತ್ಕೊಂಡು ಒಂದು ಸತಿ ಟ್ರೈ ಮಾಡೋಣ ಲಾಸ್ಟ್ ಒನ್ನು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಪೇಮೆಂಟ್ ಆಯಿತು. ಅದೇ ಖುಷಿಗೆ ಪಟ್ ಅಂತ ಹೊರಟೋಗಿ ಅವ್ರ ಹತ್ರ ತೋರಿಸಿ ಒಂಬತ್ತು ಸಾವಿರದ ಹತ್ತು ರೂಪಾಯಿ ಹಾಕಿ ಒಂದು ಸಾವಿರ ಕ್ಯಾಶ್ ಇಸ್ಕೊ ಬಂದೆ. ಅಲ್ಲಿಗೆ ಸ್ವಲ್ಪ ಸಮಾಧಾನಕರ ಆಯಿತು. ನಾನು ಯಾವತ್ತೂ ಈ ಥರ ಆಗಿಲ್ಲ, ಬಟ್ ಇವತ್ತಾಯಿತು. ಏನು ಡೀಸೆಲ್ ಗೀಸಲ್ದೆಲ್ಲ ಆಗಿದೆ, ಬೇರೆ ಏನಿಲ್ಲ ಡೀಸೆಲ್ದು ಕತೆ. ಡೆಫಾಯಿಲ್ ಅರ್ಧ ಇದೆ ಗುರು, ಏನು ಹೋಗ್ಬೋದು ಏನು ಗೊತ್ತಿಲ್ಲ. ಲೈಟ್ ವೆಯ್ಟು ಈ ಕಡೆಯಿಂದ ಹೋಗ್ಬೋದು, ಟೆನ್ಷನ್ ಇಲ್ಲ. ಆ ಕಡೆಯಿಂದ ಬರೋದೇ ಇರೋದು. ಬನ್ನಿ, ಮೈಲೇಜ್ ಎಲ್ಲ ಎಷ್ಟು ಬರುತ್ತೆ ಏನು ನೋಡ್ಕೊಂಡು ಹೋಗೋಣ. ನಿಧಾನ. ಒಳ್ಳೆ ಲೈಟ್ ವೆಯ್ಟ್ ಅಂತೂ ಇದೆ. Finally Bengaluru to Bombay exit ಆಗುವ ಸಮಯ ಇನ್ನೇನು ಹತ್ರ ಬಂದ್ಬಿಟ್ಟಿದೆ. ಇನ್ನೇನಿದ್ರು ಬಿಜಾಪುರ ಹೈವೇಗೆ ತಿರ್ಕೊಬೇಕು ನಾವು ಹೊಸಪೇಟೆ ರೋಡ್ ಕಡೆಗೆ. ಸೊ ಇನ್ನೊಂದು ಕಿಲೋಮೀಟ್ರು, ಒಂದೂವರೆ ಕಿಲೋಮೀಟ್ರ್ ಹೋಗ್ಬಿಟ್ಟು ಲೆಫ್ಟಿಗೆ ತಗೋಬೇಕು. ಸಿಕ್ಕಾಪಟ್ಟೆ ನಿದ್ದೆ ಬರ್ತಿದೆ. ಟೈಮ್ ಬಂದು ಆಲ್ರೆಡಿ ನಾಲ್ಕೂವರೆ ಆಗಿದೆ ಬೆಳಗಿನ ಜಾವ. ಇಲ್ಲಿವರೆಗೂ ನಾನು ನಮ್ಮ ಟಾಟಾ ಗಾಡಿ ಜಾಕಿ ಯತೀಶ್ ಅವರು ಇಬ್ರು ಮಾತಾಡ್ಕೊಂಡು ಬಂದು ಫೋನಲ್ಲೇನೆ. ಸೊ ಇನ್ಮೇಲೆ ಅವ್ರು ಆಲ್ರೆಡಿ ರೀಚ್ ಆಗಿದ್ದಾರೆ ಬೆಳಗಾಮು ಲೊಕೇಶನ್ನು. ಅವ್ರದ್ದೇನು ದಾವಣಗೆರೆಯಿಂದ ಬೆಳಗಾಂ ಇತ್ತು, ರೀಚ್ ಆಗಿದ್ದಾರೆ. ನಾನು ಆಲ್ರೆಡಿ ಇಲ್ಲಿ ಬಂದಿದ್ದೀನಿ. ನಾವಿನ್ನೂ ರೀಚ್ ಆಗೋದು ತುಂಬ ಟೈಮ್ ಇದೆ. ಸೊ ಹಾಗಾಗಿ ಸ್ವಲ್ಪ ಸೈಡ್ಗೆ ಹಾಕಿ ಇಲ್ಲೇ ಬಂದು ಎಲ್ಲಾರು ಮಲ್ಕೊಂಡಿದ್ದು ಬೆಳಿಗ್ಗೆ ಮಿಕ್ಕಿದ್ದು ಕಂಟಿನ್ಯೂ ಮಾಡಬೇಕು. ಬಂತು ನೋಡಿ.
ಬಿಜಾಪುರ ಹೈವೇಗೆ ಬಂದ್ಬಿಟ್ಟು ಇನ್ನೇನಿದ್ರು ಇಲ್ಲಿಂದ ಆಲ್ಮೋಸ್ಟ್ ಹೊಸಪೇಟೆ ದಾಟೋವರೆಗೂ ಇದೇ ರೋಡಲ್ಲೇ ಹೋಗ್ತೀವಿ ಅನ್ಸುತ್ತೆ. ಅದಾದ್ಮೇಲೆ ರೂಟ್ ಚೇಂಜ್ ಮಾಡೋಣ ಅನ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಅದೆಲ್ಲ ಬಿಟ್ಬಿಟ್ಟು ಮುಂದೆ ಎಲ್ಲಾರ ಟೋಲ್ ಸಿಕ್ಕಿದ್ರೆ ಸೈಡ್ಗೆ ಹಾಕಿ ಮಲ್ಕೊಳ್ಳೋಣ, ಇಲ್ಲ ಒಳ್ಳೆ ಜಾಗ ನೋಡಿ ಬಂಕ್ ಹತ್ರ ಮಲ್ಕೊಳ್ಳೋಣ, ಬೆಳಿಗ್ಗೆ ಸಿಗೋಣ. ಸೊ ಹೊಸಪೇಟೆ ರೋಡಿಗೆ ತಗೊಂಡು ಒಂದು ಸ್ವಲ್ಪ ದೂರ ಬಂದರೆ ಲೆಫ್ಟ್ ಸೈಡಲ್ಲಿ ಒಂದು ಭರತ್ ಪೆಟ್ರೋಲ್ ಬಂಕ್ ಕಾಣಿಸ್ತು. ಅದೇ ಬಂಕಲ್ಲಿ ಹಾಕಿದ್ದೀವಿ. ಯಾವುದೋ ಎರಡು ಗಾಡಿ ಹಾಕಿದ್ರು ಮುಂದ್ಗಡೆ ಪೈಪ್ ಲೋಡ್ದು, ಆ ಗಾಡಿಯಿಂದ ನಮ್ಮ ಗಾಡಿ ಹಾಕಿದ್ದೀವಿ. ಮಲ್ಕೊಳ್ಳೋಣ, ಬೆಳಿಗ್ಗೆ ಎದ್ದು ನೋಡೋಣ. ಬೈ ಬೈ ಎಲ್ರಿಗೂ, ಶುಭರಾತ್ರಿ, ಗುಡ್ ನೈಟ್.